ಯಪ್ಪ.
ಯಾಕ ಲೇಟ್ ಆತಲ್ಲ ಇವತ್ತ?
ಹೂನ ಯವ್ವ, ಕಾಯಿಪಲ್ಲೆ ಮಾರ್ಕೆಟ್ನಾಗ ಗದ್ಲ ಬಾಳ ಇತ್ತ.
ನಡಿ ನಡಿ. ಹಾ.
ಕಾಯಿಪಲ್ಲೆ ತಗೊಂಡು ಹೊರಗ ಬರೋ ಮಟನ ಗದ್ಲನ ಗದ್ಲ ಕಾಯಿಪಲ್ಲೆ ಮಾರ್ಕೆಟ್ನಾಗ.
ಅಯ್ಯೋ.
ರಗಡ್ ರಗಡ್ ಆತವ ಯವ್ವ ಅಷ್ಟು ತಗೊಂಬರೋ ಮಟ ಅಂದ್ರ. ಅದ್ರಾಗ ನೋಡಿ ಇವತ್ತು ಬಿಸಿಲು ಎಷ್ಟೈತಿ ಬಿಸಿಲು ಇವತ್ತು.
ಬಿಸಿಲು ಬಾಳ ಐತ್ವಾ ಇವತ್ತ.
ಉಶ್ಶಪ್ಪ. ಇವ ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೋಗಿದ್ದೆ ಕಾಯಿಪಲ್ಲೆ ತಗೊಂಬರಾಕ. ಕೆಲ್ಸ ಇನ್ನು ಮನೆಗಿಂದ ಎಲ್ಲಾ ಹಂಗೈತವ, ಇನ್ನು ಏನು ಮಾಡೇ ಇಲ್ಲ ನಾನು. ಅಡ್ಗಿ ಮಾಡ್ಬೇಕು, ಕಸ ಹೊಡಿಬೇಕು, ಬಾಂಡೆ ತಿಕ್ಬೇಕು, ಒಂದ್ ತಿಕ್ಕಿ ಅರಿಬದ ಅವನ್ ಒಗಿಬೇಕು. ರಗಡ್ ರಗಡ್ ಆಗಿ ಹೋಗತ್ವ ಇವ ಕೆಲ್ಸ ಮಾಡೋ ಮಟ ಅಂದ್ರ.
ಅಕ್ಕ, ನಿಮ್ ಮನ್ಯಾಗ ಏನ್ ಚಿಂತೆ ಎದಕ್ ಮಾಡಾತಿ ನೀನ? ನಿಮ್ ಮನ್ಯಾಗ ಎಲ್ಲಾ ಕೆಲ್ಸ ನಾನ್ ಮಾಡೇನಿ. ಕಸಾ ಹೊಡ್ದೇನಿ, ಭಾಂಡೆ ತಿಕ್ಕೇನಿ, ಅರ್ಬಿ ಒಗ್ದೇನಿ, ಆಮೇಲೆ ಅಡ್ಗಿನೂ ಮಾಡೇನ್ ನಾನ. ನೀ ಹೋಗಿ ಊಟ ಮಾಡೋದ್ ಅಷ್ಟ ಈಗ. ಮತ್ತ ನಾನು ಮೊನ್ನೆ ಊರಿಗ್ ಹೋದಾಗ ನೀನು ಮಾಡಿಲ್ಲ ನಮ್ ಮನ್ಯಾಗ. ಆಜು ಬಾಜು ಮನ್ಯಾಗಿನೋರ ಅಂದ್ರ ಒಂದ್ ಅಕ್ಕಂಗ್ಯಾರಂಗ್ ಇರ್ಬೇಕ. ನೀನು ನನಗ್ ಸಹಾಯ ಮಾಡ್ಬೇಕ, ನಾನು ನಿನಗ್ ಸಹಾಯ ಮಾಡ್ಬೇಕ, ಹಂಗಿರ್ಬೇಕ.
ಇವ ನಿನ್ ಮಾತ್ ಕೇಳಿ ಹಸ್ತ್ ಹೊಟ್ಟಿ ತುಂಬ್ದಂಗ ಆತ್ ನೋಡ. ಕಾಯಿಪಲ್ಲೆ ತಗೊಂಬರ ಮುಂದ ಅನ್ಕೊಂತ ಬಂದ್ ನೋಡ್ ನಾನು. ಇವ ಇವು ಬಾಂಡೆ ಬಾಳ ಅದಾವು, ಇನ್ನ ಕಸ ಹೊಡಿಬೇಕ, ಅರ್ಬಿ ಒಗಿಬೇಕು, ಆಮೇಲೆ ಅಡ್ಗಿ ಮಾಡ್ಬೇಕ ಅನ್ಕೊಂತ ಬಂದೆ. ನೀನ್ ಎಲ್ಲಾ ಮಾಡಿದ್ ಕೇಳಿ ನನ್ಗ ಖುಷಿ ಆತ್ ನೋಡವ ಯವ್ವ. ನೀನು ಪುಣ್ಯ ಬಂತ ಬಿಡ ಯವ್ವ ಎಲ್ಲಾ ಮಾಡಿದಕ್ಕ.
ಅವ್ವ ಅಕ್ಕ, ಏನ್ ಮಾತಾಡತಿ ನೀನ್? ಅಕ್ಕ ತಂಗ್ಯಾರ ಅಂದ್ರ ಏನ ಹಂಗ ಏನ? ಮತ್ತ ನಾನು ಮೊನ್ನೆ ಊರಿಗ್ ಹೋದಾಗ ನೀನು ನಮ್ ಮನ್ಯಾಗ ಎಲ್ಲಾ ಕೆಲ್ಸ ಮಾಡಿ ಹೌದಿಲ್ಲ?
ಇವ ಏನಾತ್ ಬಿಡ, ಮಾಡಿದ್ರೆ ಏನ್ ಕೈ ಸೈತವ ಕಾಲ್ ಸವಿತವ, ಹೌದಿಲ್ಲ? ಅಲ್ಲ, ನಾಳೆ ಸತ್ರ ಏನ್ ಕಟ್ಕೊಂಡ್ ಹೋಕಿವಿ? ಚಲೋ ಅದ ಕೆಟ್ಟದ ಅಷ್ಟವ. ಈಗ ನಾನು ನೀನ ಚಲೋ ಅದೀವಿ ಅಷ್ಟ ಮಾತ್ ಬರೋದು ನೋಡ, ಎಂತ ಚಲೋ ಅದಾರ ಅಂತಂದ್ ಹೇಳಿ. ಇವ ಏನ್ ಕಟ್ಕೊಂಡ್ ಹೋಗೋದ ಬಿಡ. ಬಾರವ್ವ ಚಾ ಕುಡಿಯುವಂತೆ, ನಾನು ಚಾ ಮಾಡ್ತೀನಿ.
ನನಗ್ ಸ್ವಲ್ಪ ಕೆಲ್ಸ ಅದಾವ, ಮುಗಿಸ್ಕೊಂಡ್ ಬರ್ತೇನೆ ನಾನ.
ಅಲ್ಲ ಅಕ್ಕ, ಈಗಿನ ಕಾಲ್ದಾಗ ನೋಡಿದ್ರ ಸ್ವಂತ ಅಕ್ಕ ತಂಗ್ಯಾರ ಈಕಿ ಕಂಡ್ರ ಅಕ್ಕಿಗ್ ಆಗ್ ಬರಲ್ಲ, ಅಕ್ಕಿ ಕಂಡ್ರ ಈಕಿಗ್ ಆಗ್ ಬರಲ್ಲ, ಹಂಗಿರ್ತಾರ.
ಹ.
ಅಂತದ್ರೊಳಗ್ ನೀವು ಸ್ವಂತ ಅಕ್ಕ ತಂಗ್ಯಾರು ಅಲ್ಲ, ಆಜು ಬಾಜು ಮನ್ಯಾಗ ಇರ್ತೀರಿ, ಎಷ್ಟ್ ಪ್ರೀತಿಲಿ ಇರ್ತೀರಿ ನೋಡ್ ನೀವ.
ಮತ್ತ ಅಕ್ಕ ತಂಗ್ಯಾರ ಆಗ್ಬೇಕಂದ್ರ ಏನ ಒಂದ ಹೊಟ್ಯಾಗ ಹುಟ್ಟಿರ್ಬೇಕೇನ್ವಾ? ನಾವ್ ಆಜು ಬಾಜು ಮನ್ಯಾಗ ಇದ್ರ ಏನಾತ, ಅಕ್ಕ ತಂಗಿಗಿಂತ ಹೆಚ್ಚಿಗೆ ಅದೇವ್ ನಾವ್.
ಅದವ ಮತ್ತ ಅಕ್ಕಿ ತರಕಾರಿಗ್ ಹೋದಾಗ ನೀನ ಅಕ್ಕಿ ಮನ್ಯಾಗ ಹೋಗಿ ಎಲ್ಲಾ ಕೆಲ್ಸ ಮಾಡ್ಬರ್ತಿ. ನೀ ಊರಿಗ್ ಹೋದಾಗ ಅಕ್ಕಿ ನಿನ್ ಮನ್ಯಾಗ ಬಂದ್ ಎಲ್ಲಾ ಕೆಲ್ಸ ಮಾಡ್ ಹೋಗಿರ್ತಾಳ.
ಮತ್ತ ನಾನು ಮನೆ ಊರಿಗ್ ಹೋದಾಗ ಬಾಳ್ ಕೆಲ್ಸ ಮಾಡ್ಯಾಳಕ್ಕೆ, ಪಾಪ ಅಕ್ಕಿ ಕಷ್ಟ ಬಂದೈತಂದ್ರ ನಾನ್ ನಿಂದ್ರಬಾರ್ದೇನ? ಹೋಗೋಗ್ವಾ, ನೀ ಎಲ್ಲಾ ಕೆಲ್ಸ ಮುಗಿಸ್ ಬಂದಿರ್ಬೇಕ. ನನಗ ಕೆಲ್ಸ ಬಾಳ್ ಐತಿ, ನಾನ್ ಹೋಗ್ಬೇಕ.
ಅಲ್ಲ, ಇವ್ರಿಬ್ರು ಅಕ್ಕ ತಂಗಿನಲ್ಲ, ಸಂಬಂಧ ಇಲ್ಲ ಸಾಟಿಲ್ಲ, ಆದ್ರೂ ಇವ್ರಿಬ್ರು ಎಷ್ಟು ಪ್ರೀತಿಲಿ ಇರ್ತಾರಲ್ಲ. ಯಾರಾದ್ರೂ ಇಬ್ರು ಪ್ರೀತಿಲಿ ಇದ್ರ ನನಗ ಅನ್ಕೂರ್ ನೋಡಕ್ ಆಗೋದಿಲ್ಲ ನೋಡಿ, ನನ್ ಹೊಟ್ಯಾಗ ಖಾರ ಕಲ್ಸಂಗ ಆಕೇತಿ. ಇವ್ರಿಬ್ರು ನಡಕ್ ಹೆಂಗಾದ್ರೂ ಮಾಡಿ ನಾನು ಬೆಂಕಿ ಹಚ್ತೇನಿ. ಅದಕ್ಕೆ ಏನಾದ್ರೂ ಒಂದ್ ಪ್ಲಾನ್ ಮಾಡ್ಬೇಕಲ್ಲ, ಪ್ಲಾನ್ ಮಾಡ್ತೇನಿ. ಇವ್ರಿಬ್ರು ನಾಯಿ ಬೆಕ್ಕ ಕಚ್ಚಾಡಂಗ್ ಕಚ್ಚಾಡ್ಬೇಕ. ಹೋಕೇನ್ ತಡಿ ಈಗ.
ತಮ್ಮ, ಮತ್ತೆ ಹೆಂಗ?
ಅಣ್ಣ, ಏನ ಅಣ್ಣ ನಿನ್ ತಲಿ ಏನಣ್ಣ, ಏನ್ ಜಗಳ ಹಚ್ಚಿದಿ?
ನೋಡಿಲ್ಲಿ ನೋಡಿಲ್ಲಿ.
ಎಲ್ಲಿ ತೋರಿಸ್ ತೋರಿಸ್.
ಏ ಇಲ್ಲ ಅಲ್ಲ, ಮಾತ್ ಕೇಳ.
ಹಾ.
ಅವ್ರ ಮನ್ಯಾಗ ಏನ್ ನಾವ್ ಜಗಳ ಹಚ್ಚವಿಲ್ಲಿಗ, ಆ ಜಗಳ ಮುಗಿಬೇಕಂತ ಹೇಳಿದ್ರೆ, ಆ ಜಗಳ ತಾಮ್ನೆ ಆಗ್ಬೇಕಂತ ಹೇಳಿದ್ರೆ ಒಂದ್ ವರ್ಷ ಬೇಕ, ಒಂದ್ ವರ್ಷ.
ಒಂದ್ ವರ್ಷ?
ಆ ಒಂದ್ ವರ್ಷ ಮಟ ಆಯ್ತಲ್ಲ ಅವ್ರ ಮನ್ಯಾಗ ನಾಯಿ ಬೆಕ್ಕ ಕಚ್ಚಾಡ್ದಂಗ ಕಚ್ಚಾಡ್ಸಾತಾರ ಅವ್ರ.
ಮತ್ ಯಾವ್ದು ಗಿರಾಕಿನ ಬರಲ್ತಲ್ಲ.
ತಡಿ ತಡಿ, ಬರ್ತಾವ ಬರ್ತಾವು, ಸ್ವಲ್ಪ ಸಮಾಧಾನ ಇರು, ಗಿರಾಕಿ ಬರ್ತಾವು. ನೋಡಿಲಿ, ಈ ಸಲ ಬಂದು ಗುಡ್ಲಿಕ್ಕನೆ 1,000 ರೂಪಾಯಿ ನಾವು ಹೆಚ್ಚಿಗಿಸ್ಕೋಬೇಕ.
ಹಾ, ಹಂಗ ಮಾಡೋಣ ಈ ಸತಿ.
ಇನ್ನ ಹಂಗ ಮಾಡೋಣ ನಾವು.
ಅಣ್ಣಾರ, ಅಣ್ಣಾರ.
ತಮ್ಮ ನೋಡಿಲ್ಲಿ, ಗಿರಾಕಿ ಬಂತೆ, ಬರ್ರಿ ಬರ್ರಿ ಅಕ್ಕಾರ ಬರ್ರಿ.
ಬರ್ರಿ ಬರ್ರಿ.
ಈ ಸಲ ನೋಡಿಲ್ಲಿ, ಬರ್ರಿ ಬರ್ರಿ.
ಹಾ, ಬಂದೇರಿ ಅಣ್ಣಾರ. ಅಲ್ಲೊಂದು ಓಣ್ಯಾಗ ಆಜು ಬಾಜು ಮನೆಯೊಳಗ ಇಬ್ರ ಬಾಳ್ ಪ್ರೀತಿಲಿ ಇರ್ತಾರ್ರಿ. ಅವ್ರಿಬ್ರು ನಡಕ್ ಹೆಂಗಾದ್ರು ಮಾಡಿ ಬೆಂಕಿ ಹಚ್ಚಿ ಅವ್ರಿಬ್ರು ನಾಯಿ ಬೆಕ್ಕ ಕಚ್ಚಾಡ್ದ ಕಚ್ಚಾಡ್ಬೇಕ್ ನೋಡ್ರಿ.
ನೋಡಿ ಇಲ್ಲಿ ಅಕ್ಕಾರ ಏನಂತಾರೆ, ನಮ್ ಕೆಲ್ಸ ಏನೇ?
ಹಾ, ಜಗಳ ಹಚ್ಚೋದ.
ನೋಡ್ರಿ ಇಲ್ಲಿ, ನಮ್ದು ಕೆಲ್ಸ ಏನ್ರಿಪ್ಪ ಅಂದ್ರ ಜಗಳ ಹಚ್ಚೋದೆ. ಜಗಳ ಹಚ್ಚೋ ಕೆಲ್ಸ ನಾವು ಚಂದಾಗ್ ಮಾಡ್ತೀವಿ.
ಅದಕ್ಕೊಂದ್ ಪ್ಲಾನ್ ಐತಿಲ್ರಿ ನಮ್ ಕಡೆ.
ಪ್ಲಾನ್ ಅಲ್ರಿ ನಮ್ ಕಡೆ ಹೇಳ.
ಪ್ಲಾನ್? ನಮ್ಮ ಅಣ್ಣನ ಕಡೆ ಪ್ಲಾನ್ ಅಂದ್ರ ಪ್ಲಾನ್ ಐತ್ರಿ ಅಣ್ಣ, ಪ್ಲಾನ್ ಕೊಡೋರಿ.
ಇಲ್ಲಲ್ಲೋ ಇಲ್ಲ ಐತಿ.
ಹಾ, ಹಂಗಂದ್ರ ಮೊದಲ್ ಕೆಲ್ಸ ಮುಗಿಸ್ರಿ, ಆಮೇಲೆ ನಿಮ್ಗೆ 10,000 ರೂಪಾಯಿ ಕೊಡ್ತೇನ್ರಿ ನಾನ್.
ನೋಡ್ರಿ,
10,000 ರೂಪಾಯಿ ಕೊಡ್ತೇನ್ರಿ.
10,000 ರೂಪಾಯಿ ಅಂತ. ನೀವ್ ಹೋಗ್ರಿ ಬೆಳಿಗ್ಗೆಗೆ.
ಹಾ, ಕೆಲ್ಸ ಆದ್ಮೇಲೆ ಮತ್ ನಾ ನಿಮ್ಗ್ ಬಂದ್ ಕೊಡ್ತೇನೆ ನಿಮ್ ಫೀಸ್.
ನೀವು ಬರೀ 2 ದಿನ ಬಿಟ್ಟು ಅವ್ರ ಮನೆಗೆ ಹೋಗಿ ನೀವು, ಅವ್ರ ಕಚ್ಚಾಡಿ ಕಚ್ಚಾಡಿ ಸಾಯ್ತಿರ್ತಾರೆ.
ಹಾ, ಹಿಂಗ ಮಾಡ್ರಿ ಅಣ್ಣಾರ, ಹೋಗ್ ಬರ್ತೀನಿ ತಗೋರಿ ಹೆಂಗಂದ್ರ.
ಹೋಗ್ರಿ ಹೋಗ್ರಿ ನೀವು. ಅಮ್ಮ ನೋಡಿಲ್ಲಿ, ಈ ಕೆಲಸ ಮಾಡಾಕೈತಲ್ಲ, ಜಗಳ ಹಚ್ಚಾಕ ಹೆಚ್ಚಿಗೆ ರೊಕ್ಕ ಬೇಡ, 10 ರೂಪಾಯಿದಾಗ ಅವ್ರಿಬ್ರು ಕಚ್ಚಾಡ್ ಸಾಯ್ತಾರೆ. ಬಾ, ಇನ್ನ ಜಗಳ ಹಚ್ಚುನ ಬಾ, ನನ್ ಕೆಲಸ ಬಂತ ಹೋಗುನ್ ಬಾಯಿ.
ಹೋಗೋಣ. ಹಾ
ಲಗು ನಡಿ.
ಹಾ, ಬಾ ಬಾ.
ಅವ್ ಕೊಡೋ ಗುಂಡು ಗುಂಡನು.
ಏ, ನಂಗ್ ಬೇಕ್ಲೇಪ್ಪ ಅವ.
ಏ ಕೊಡ ಬೇಕಾವ.
ಏ, ಹೋಗ್ಲೇಪ್ಪ ನನ್ನ ಅವ.
ಏ ಕೊಡ್ಲಿಪ್ಪ, ಆವಲ್ಲ ಲಾಟದ ನಿಂಬೆ ಹಣ್ಣು ಕೊಡ, ನಿಂಬೆ ಹಣ್ಣೆ.
ಹಾ, ನಿಂಬೆನ ತೋ.
ಇದು ಕೊಡ ಮೆಣಸಿನ್ಕಾಯಿ ಒಂದ್ ಸಾಕ್ ನಿಂಬೆ ಹಣ್ಣೆ.
ಒಂದ ಸಾಕೇನ? ತೋ ಮೆಣಸಿನ್ಕಾಯಿ.
ಲಗು ಲಗು ಬಾ, ಮನ್ಯಾಗ ಯಾರಿಲ್ಲ, ಇಡು ಬಾಯಿ.
ಆದಲ್ಲಿ ನಿಂಬೆಹಣ್ಣು 5 ರೂಪಾಯಿ, ಮೆಣಸಿನ್ಕಾಯಿ 5 ರೂಪಾಯಿ. ನಿಂಬೆಹಣ್ಣಿಂತ್ರ ಶರ್ಬತ್ ಮಾಡೋಣ, ಇದ್ರಲಿಂತ್ರ ಪಲ್ಯ ಮಾಡ್ಕೊಂಡ್ ತಿನ್ನೋಣ ಬಾಯ್. ಇಲ್ಲಿಟ್ರೆ ಜಗಳ ಮಾಡ್ತಾರಂತಿ ನೀನ.
ನೀ ಬರೇ ತಿನ್ನಾಕ ನೋಡ್ತೇನೆ, ಅಲ್ಲಿಟ್ರೆ ಜಗಳ ಮಾಡ್ತಾರ ಅವ್ರು.
ಇದ್ರಲಿಂತ್ರ ಹೆಂಗ್ ಜಗಳ ಮಾಡ್ತಾರೆ?
ನಾವು ತಿನ್ನಂಗಿಲ್ಲಪ್ಪ ಅಪ್ಪ, ತಿನ್ನಂಗಿಲ್ಲ.
ಪಲ್ಯ ಮಾಡ್ಕೊಂಡ್ ತಿಂತಾರ ಅವ್ರ.
ನನ್ನ ಮಾತು ಕೇಳ. ನೋಡಿ ಇಲ್ಲಿ ಏನೈತಲ್ಲ, ನಾವ್ ಮನಿ ಮುಂದೆ ಹೋಗಿಟ್ರೆ ಮಾಟ ಮಾಡಿಸಿಟ್ಟಾರಂತ ಅನ್ಕೊಂತಾರ ಅವ್ರೆ.
ಹಾ, ಹೌದ, ಜಗಳ ಮಾಡ್ತಾರ ಇದ್ ಮತ್ತಾರ.
ಹಾ, ಜಗಳ ಮಾಡ್ತಾರಲ್ಲ, ನಾಯಿ ಬೇಕು ಕಚ್ಚಾಡ್ತಾರ ನೋಡಿ ನೀನ್, ಹಂಗ ಕಚ್ಚಾಡ್ತಾರ ಬಾ ಇವ್ರಿಗೆ.
ಹಾ, ನೋಡೇನಿ. ನೋಡ್ ನೋಡ, ಇನ್ನೊಮ್ಮೆ ವಿಚಾರ ಮಾಡ, ಅವ್ರ್ ಜಗಳ ಮಾಡ್ತಾರಿಲ್ಲ.
ಬಾ ಸುಮ್ ಕುಂದಿರ್ಲಿಪ್ಪ, ನೀನೇ.
ಇಡ್ ಇಡ್.
ಅವ್ರ ನಾಯಿ ಬೆಕ್ಕ ಕಚ್ಚಾಡ್ತಾ ಗೊತ್ತೇನೆ, ಹಂಗ ಕಚ್ಚಾಡಿ ಕಚ್ಚಾಡಿ ಸಾಯ್ತಾರ ಅವ್ರ.
ಗೊತ್ತೈತಿ. ಇಡ್. ಈಗ ಮನ್ಯಾಗ ಯಾರು ಇಲ್ಲ.
ಮ್ಯಾಗ ಯಾರಿಲ್ಲ ನೋಡಿಲ್ಲಿ, ಅಲ್ಲಿ ಹೋಗಿ ನಿಂದ್ರ ನಾವು ನಿಂತೈತಲ್ಲ, ಇವ್ರು ಜಗಳ ಮಾಡ್ದ ನೋಡುಂಬಾ ಈಗ.
ಹ. ಹ್ಮ್, ಬಾ.
ಲಾ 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 ಲಾ. ಏನಿದ ಹೂವ? ನಿಂಬೆನ್ ಮೆಣಸಿನ್ಕಾಯಿ ಮುಗೀತ್, ಎಲ್ಲಾ ಮುಗೀತ್ ನೋಡ. ಹೂವ ಯಾ ಬಾಡನ್ ಮಕ್ಳು ಎಟ್ ಹೋಗ್ಯಾರೇನ, ನಾವ್ ಚಂದ ಇರೋದ್ ಯಾರಿಗೂ ಇಷ್ಟಾನ ಇಲ್ಲ ನೋಡ. ಎಂತಾದ್ ಇಟ್ಟಾರ ನಿಂಬೆಹಣ್ಣು, ಇಂತಾದ್ ಇಟ್ಟಾರ, ಮುಗೀತ್ ಮುಗೀತ್ ಬಿಡಿ, ಈಗೆಲ್ಲಾ ಮುಗೀತ್.